ದಸರಾ ಹಬ್ಬ ಇನ್ನೇನು ಬಂತು, ಹೆಣ್ಮಕ್ಳಿಗಂತೂ ಪರ್ಚೇಸಿಂಗ್ ಸ್ಟಾರ್ಟು. ಹಬ್ಬಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳು ಒಂದೇ ಕಡೆ. ಫ್ಯಾನ್ಸಿ ಐಟಮ್ಸ್ ಬೇಕಾ, ಮೇಕಪ್ ಐಟಮ್ಸ್ ಬೇಕಾ, ಸ್ಯಾರಿ ಬೇಕಾ, ಡ್ರೆಸ್ ಬೇಕಾ, ಮಕ್ಕಳಿಗೆ ಅಂತ ಪ್ಲೇ ಐಟಮ್ಸ್ ಇದೆ, ಸ್ಟಿಚಿಂಗ್ ಕೂಡ ಮಾಡಿಕೊಡ್ತಾರೆ ನಿಮಗೆ. ಯಾವ ರೀತಿ ಬೇಕೋ ಆ ಥರ ಹಬ್ಬಕ್ಕೆ ಬಟ್ಟೆ ತೊಗೊಬೋದು.
ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ರುದ್ರಾಣಮ್ಮ.
ಎಲ್ಲಿಂದ ಬರುತ್ತಾ ನೀವು?
ಇದೇ ನಿರ್ಬಂಧದಲ್ಲಿ ಐನೂರ್ ಮನೆಯವರು.
ಹೌದಾ? ಬರ್ತಾ ಇರ್ತೀರಾ ಇಲ್ಲಿ ಅಂಗಡಿಗೆಲ್ಲ?
ಬಸವಣ್ಣನ ಪೂಜೆ.
ತಗೊಂತಾ ಇರ್ತೀರಾ ಐಟಮ್ಸ್ ಎಲ್ಲ?
ಈ ಬರ್ತಾ ಇರ್ತೀವಿ, ತಗಂತೀವಿ. ಐಟಮ್ ಎಲ್ಲ ಚೆನ್ನಾಗೈತೆ, ಬರ್ತಾರೆ ಜನಗಳು, ತಗೊಂಡ್ ಹೋಗ್ತಾರೆ, ಹಬ್ಬಗಳು ಮಾಡ್ತಾರೆ. ಇವಾಗ ಹಬ್ಬಕ್ಕೆಲ್ಲ ಖರ್ಚಿಗೆ ಬೇಕಲ್ಲ ಮಾಡಕ್ಕೆ.
ಹೌದೌದು.
ಎಲ್ಲ ಬಂದು ಬಟ್ಟೆ, ಸೀರೆಗಳು, ಡ್ರೆಸ್ಗಳು, ಬ್ಯಾಗ್ಗಳು ಎಲ್ಲ ತಗೊಂಡ್ ಹೋಗ್ತಾರೆ.
ಕ್ವಾಲಿಟಿ ಎಲ್ಲ ಹೆಂಗ್ ಅನ್ಸುತ್ತೆ?
ಕ್ವಾಲಿಟಿ ಚೆನ್ನಾಗೈತೆ.
ಚೆನ್ನಾಗೈತಾ? ಸೀರೆಗಳಿದೆ ಮತ್ತೆ ಬಟ್ಟೆಗಳಿದೆ.
ಅವು ಎಲ್ಲ ಕ್ವಾಲಿಟಿ.
ತಗೊಂಡಿದ್ದೀರಾ ನೀವು ಸೀರೆ ಎಲ್ಲ? ತಗೊಂತಾ ಇರ್ತೀರಾ ಇಲ್ಲಿ?
ತಗೊಂಡಿದ್ದೀವಿ.
ಚೆನ್ನಾಗಿರುತ್ತಾ?
ಚೆನ್ನಾಗೈತೆ.
ನಿಮ್ಗೆ ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಧನ್ಯವಾದಗಳು. ಆಯ್ತು. ಏನೇನ್ ತಗೊಂತ ನೀನ್ ಅಂಗಡಿಲಿ?
ಮೇಕಪ್ ಸೆಟ್ಟು.
ನಿಂಗೆ ಇಷ್ಟ ಆಗುತ್ತಾ ಇಲ್ಲಿ?
ಇಷ್ಟ ಆಗಿದ್ದು ಕೀ ಬೆನ್ಸ್ಗಳು ಎಲ್ಲ ತಗೊಳಕ್.
ಮತ್ತಿನ್ನೇನಕ್ಕೆ ತಡ, ಶಾಪ್ ಅಡ್ರೆಸ್ ಹೇಳ್ತೀನಿ, ನೋಟ್ ಮಾಡಿಟ್ಕೊಳ್ಳಿ. ಅಂಗಡಿಗೆ ಹೋಗಿ ಹಬ್ಬಕ್ಕೆ ಯಾವ್ಯಾವ ಐಟಮ್ಸ್ ಬೇಕೋ ಪರ್ಚೇಸ್ ಮಾಡ್ಕೊಂಡು ಬನ್ನಿ. ಶಾಪ್ ಹೆಸರು Shri Mata fashion ladies switchwear. Address ಬಂದು ರೈಲ್ವೆ ಸ್ಟೇಷನ್ ರಸ್ತೆ, ನಿಡವಂದ, ಸೋಂಪುರ ಹೋಬಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. Mobile number 7259945196. Happy Dasara.